ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಮುಖದಲ್ಲಿ ಎಂಥದ್ದೇ ಒಂದು ಕಲೆ ಇದ್ರೂ, ಆಮೇಲೆ ಪಿಗ್ಮೆಂಟೇಷನ್ ಆಗಿದ್ರೂ ಸಹ ಕಡಿಮೆ ಆಗುತ್ತೆ, ಪಿಂಪಲ್ಸು ಸಹ ಕಡಿಮೆ ಆಗ್ತವೆ ಅಂತ ಹೇಳ್ಬೋದು. ಈ ಒಂದು ಫೇಸ್ ಪೌಡರನ್ನು ಯೂಸ್ ಮಾಡೋ ಫೇಸ್ ವಾಶ್ ಪೌಡರ್ ಅಂತಲೇ ಹೇಳ್ಬೋದು. ಅದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನೋಡಿ, ಇದು ಎಲ್ಲನೂ ಸಹ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳು, ಬೇರೆ ಎಲ್ಲಿ ಹೋಗೋ ಹಾಗಿಲ್ಲ. ಒಂದು ಐಟಮ್ನ ಮಾತ್ರ ಒಂದು ಸ್ವಲ್ಪ ತರಿಸ್ಬೇಕಾಗುತ್ತೆ ಆನ್ಲೈನಲ್ಲಿ ಅಥವಾ ಏನು ಮಾರ್ಟ್ಗಳಲ್ಲೂ ಸಹ ಸಿಗುತ್ತೆ. ಇದು ನೋಡಿ ತುಳಸಿ, ಒಂದು ಸ್ವಲ್ಪನೇ ಒಂದು 5-6 ತುಳಸಿಯ ಒಂದು ಅರೆ ಥರನೇ ಈ ಥರ ಇದು ಮಾಡಿಕೊಂಡು ಒಣಗಿಸಿದ್ದೀನಿ ನಾನು. ತುಳಸಿ ಮತ್ತು ಬೇವಿನ ಸೊಪ್ಪನ್ನು ಒಣಗಿಸಿದ್ದೀನಿ. ಚೆನ್ನಾಗಿ ಒಣಗಿರಬೇಕು ಗರಿ ಗರಿ ಅನ್ನೋ ರೀತಿಯಲ್ಲಿ. ನಾವು ಕೈಯಲ್ಲಿ ಇಟ್ಕೊಂಡು ಪ್ರೆಸ್ ಮಾಡಿದರೆ ಅದು ಪೌಡ್ರ್ ಆಗೋ ರೀತಿಯಲ್ಲಿ ಏನು ಹೇಳ್ತೀವಿ, ಸಾರಿ, ಬೇವಿನ ಸೊಪ್ಪು ಮತ್ತು ತುಳಸಿ ಎರಡು ಸಹ ಚೆನ್ನಾಗಿ. ಇದಂತೂ ತುಂಬಾ ಒಳ್ಳೆಯದು ನಮ್ಮ ಚರ್ಮಕ್ಕೆ. ತುಳಸಿ ಅಷ್ಟೇ, ಎಂಥದೇ ಒಂದು ಸ್ಕಿನ್ ಇನ್ಫೆಕ್ಷನ್ ಇರಲಿ, ಒಂದು ಸ್ಕಿನ್ನಲ್ಲಿ ಏನಾದರೂ ಸಹ ಚರ್ಮದ ಒಂದು ಏನಾದರೂ ಇನ್ಫೆಕ್ಷನ್ ಇದ್ರೂ ಸಹ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನೋಡಿ ಹೇಗೆ ಪುಡಿ ಪುಡಿ ಆಯಿತು ನೋಡಿ ತುಳಸಿ. ಈ ರೀತಿಯಲ್ಲಿ ಚೆನ್ನಾಗಿ ಒಣಗಿಸ್ಬೇಕು ನಾವು. ಅದನ್ನು ಈಗ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದ್ರ ಜೊತೆಗೇ ನಾನು ಬೇವಿನ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಬೇವಿನ ಸೊಪ್ಪು ತುಳಸಿ ಅಂತೂ ತುಂಬಾ ಒಳ್ಳೆಯದು. ಮುಖದಲ್ಲಿ ಎಂಥದೇ ಮೊಡವೆಗಳಾಗೋದಿಲ್ಲ. ಆಮೇಲೆ ಮುಖ ಅನ್ನುವಂಥದ್ದು, ಒಂದು ಸ್ಕಿನ್ ಅನ್ನುವಂಥದ್ದು ಆಗುತ್ತೆ, ಆಮೇಲೆ ಶೈನಿಂಗ್ ಬರುತ್ತೆ ಅಂತ ಹೇಳ್ಬೋದು. ಪಿಂಪಲ್ಸು, ಮೊಡವೆ ಕಲೆಗಳಿದ್ರೂ ಕಡಿಮೆ ಆಗುತ್ತೆ. ಇನ್ನು ಸ್ಕಿನ್ನಲ್ಲಿ ಏನಾದರೂ ಸಹ ಒಂದು ಚರ್ಮದ ಕಾಯಿಲೆ ಅಂತ ಏನು ಹೇಳ್ತೀವಿ, ಇನ್ಫೆಕ್ಷನ್ಸ್ ಇದ್ದರೂ, ತುರಿಕೆ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಅದು ಸಹ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿಬಿಟ್ಟು ನೋಡಿ, ಇದನ್ನು ಏನು ಹೇಳ್ತೀವಿ, ಬೇವಿನ ಸೊಪ್ಪು ನೋಡಿ ಒಣಗಿರುವಂಥದ್ದು ಇಷ್ಟು ಪೌಡ್ರ್ ಈ ರೀತಿ ಮಾಡಿದ ತಕ್ಷಣ ಹೇಗೆ ಪೌಡ್ರ್ ಆಯಿತು ನೋಡಿ. ಈ ರೀತಿ ಪೌಡ್ರ್ ಆಗೋ ತನಕನೂ ಸಹ ಚೆನ್ನಾಗಿ 2 ದಿನ ಅಥವಾ 3 ದಿನ ಒಣಗಿಸಿ, ನೆರಳಲ್ಲಾದರೂ ಒಣಗಿಸ್ಬೋದು, ಬಿಸಿಲಲ್ಲಾದರೂ ಒಣಗಿಸ್ಬೋದು, ಏನೂ ತೊಂದರೆ ಇಲ್ಲ. ಬನ್ನಿ, ಈಗ ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ನೋಡಿ ಈ ಒಂದು ಸ್ಪೂನಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿನಿ. ಅದರಲ್ಲೇ ನಾನು ಮುಕ್ಕಾಲು ಭಾಗದಷ್ಟು ಅಕ್ಕಿಯನ್ನು ತೊಗೊಳ್ತಾ ಇದ್ದೀನಿ. ದಪ್ಪ ಅಕ್ಕಿಯನ್ನೇ ಸೇರಿಸಿ, ಸೊಸೈಟಿ ಅಕ್ಕಿಯನ್ನು, ಈ ಬಾಸುಮತಿ ರೈಸು ಅದೆಲ್ಲನೂ ಸಹ, ಬುಲೆಟ್ ರೈಸ್ ಅದೆಲ್ಲ ಬೇಡ, ದಪ್ಪ ಅಕ್ಕಿಯನ್ನು ಹಾಕಿ ನೋಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೊ ಏನಿದು ಉಪ್ಪು ಸೇರಿಸ್ತೀರಾ ಅಂತೀರಾ? ಹೌದು ಸ್ನೇಹಿತರೆ, ಉಪ್ಪು ತುಂಬಾ ಒಳ್ಳೆಯದು ಸ್ಕಿನ್ನಿಗೆ. ಒಂದು ಸ್ಕಿನ್ ಅನ್ನುವಂಥದ್ದು ಬ್ರೈಟ್ನೆಸ್ ಆಗುತ್ತೆ. ಹಾಗೆಯೇ ನಾವೇನು ಸ್ಕ್ರಬ್ಬರಾಗಿ ಇದೊಂದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಉಪ್ಪನ್ನು ಸೇರಿಸಿದ್ರೆ ತುಂಬಾ ಒಳ್ಳೆಯದು. ನಾವು ಬರೀ ನೀರಿಗೆ ಉಪ್ಪನ್ನು ಒಂದು ಸ್ವಲ್ಪ ಸಣ್ಣ ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡಿ ಮುಖ ತೊಳ್ಕೊಳ್ಳಿ. ಸ್ಕಿನ್ ಅನ್ನೋಂಥದ್ದು ಎಷ್ಟು ಸಾಫ್ಟ್ ಆಗುತ್ತೆ ಅಂತ ನೀವೇ ಹೇಳ್ತೀರಾ. ಇನ್ನು ಹೆಸ್ರು ಬೇಳೆಯನ್ನು ತೊಗೊಂಡಿದ್ದೀನಿ ನಾನು. ಅದೇ ಒಂದು ಬಟ್ಲ, ಅದೇ ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ಮುಕ್ಕಾಲು ಭಾಗದಷ್ಟು ನಾನು ಹೆಸರು ಬೇಳೆನ ತೊಗೊಂಡಿದ್ದೀನಿ, ಹೆಸರು ಕಾಳಲ್ಲ ಬೇಳೆನ ತೊಗೊಂಡಿದ್ದೀನಿ. ಹೆಸರು ಬೇಳೆನೂ ಅಷ್ಟೇ ತುಂಬಾ ಒಳ್ಳೆಯದು ಸ್ಕಿನ್ನಿಗೆ. ಇನ್ನು ನೋಡಿ ಮಸೂರ್ ದಾಲು, ಇದಂತೂ ಮೇಯ್ನ್ ಇದೇ ಬೇಕು. ಮಸೂರ್ ದಾಲ್ ನಮ್ಮ ಒಂದು ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಬ್ರೈಟ್ನೆಸ್ ಕೊಡೋದಕ್ಕೆ, ಕಲೆಗಳು ಹೋಗೋದಕ್ಕೆ, ಆಮೇಲೆ ಪಿಗ್ಮೆಂಟೇಷನ್ ಕಡಿಮೆ ಆಗೋದಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ. ನೋಡಿ ಮಸೂರ್ ದಾಲನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ನೀವು ಆನ್ಲೈನಲ್ಲೂ ಸಹ ತರಿಸ್ಬೋದು ಅಥವಾ ಮಾರ್ಟ್ಗಳಲ್ಲಿ ಅಲ್ಲಿನೂ ಸಹ ಸಿಗುತ್ತೆ. ನೋಡಿ ಇದಿಷ್ಟನ್ನು ಎರಡರಷ್ಟು ಮಸೂರ್ ದಾಲನ್ನು ಹಾಕಿದ್ದೀನಿ. ಎಲ್ಲನೂ ಅಷ್ಟೇ ಒಂದೊಂದು ಕಪ್ಪಷ್ಟು ಹಾಕಿದ್ದೀನಿ ನಾನು. ಮಸೂರ್ ದಾಲನ್ನು ಮಾತ್ರ 2 ಕಪ್ಪಷ್ಟು ಹಾಕಿಬಿಟ್ಟು ಈಗ ಮಿಕ್ಸರ್ ಮಾಡ್ಕೊಂಡು ಬರೋಣ. ಮಿಕ್ಸಿನೇ ಮಾಡ್ಕೊಳ್ತಾ ಇದ್ದೀನಿ. ನಾವು ಇಷ್ಟು ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ಆರಾಮ್ಸೆ 20 ದಿನದಿಂದ ತಿಂಗಳ ತನಕನೂ ಸಹ ಯೂಸ್ ಮಾಡ್ಬೋದು. ನಾವು ಒಂದು ಸಾರಿ ಈ ರೀತಿಯಾಗಿರುವಂಥ ಫೇಸ್ ವಾಶ್ ಪೌಡರನ್ನು ಮನೆಯಲ್ಲಿ ಮಾಡಿಕೊಂಡ್ರೆ ಒಂದು ತಿಂಗಳು ತುಂಬಾ ಒಂದು ಯೂಸ್ಫುಲ್ ಆಗಿದೆ ಇದು. ನಾನಂತೂ ತುಂಬ ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ, ನನಗಂತೂ ತುಂಬಾ ಒಂದು ಯೂಸ್ ಆಗಿದೆ ಇದು. ನೋಡಿ ನಾನು ಮನೆಯಲ್ಲಿ ಮಿಕ್ಸಿನೇ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿಬಿಟ್ಟು ನೋಡಿ ಈ ರೀತಿಯಲ್ಲಿ ತರಿ ತರಿಯಾಗಿ ಇರಬೇಕಿದು. ಒಂದು ರೀತಿಯಲ್ಲಿ ನಾವು ಬೇವಿನ ಸೊಪ್ಪು ಮತ್ತು ತುಳಸಿಯನ್ನು ಹಾಕಿರೋದ್ರಿಂದ ಜಾಸ್ತಿ ಫ್ಲೇವರ್ ಅದೇನೇ ನಮಗೆ ಬರುತ್ತೆ ಬೇವಿನ ಸೊಪ್ಪಿಂದು. ಬೇವಿನ ಸೊಪ್ಪು ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಹಾಗಾಗಿಬಿಟ್ಟು ಬೇವಿನ ಸೊಪ್ಪನ್ನು ಯೂಸ್ ಮಾಡಿದ್ದೀನಿ ನಾನು. ನೋಡಿ ಈಗ ನಾನು ಒಂದು ಜರಡಿಯನ್ನು ತೊಗೊಂಡು ಹಾಗೆ ಜರಡಿ ಆಡಿಸ್ಕೊಳ್ತೀನಿ. ಏಕೆ ಅಂದರೆ ಏನಾದರೂ ನಾವು ಮಿಕ್ಸಿ ಮಾಡಿರೋದ್ರಿಂದ ಒಂದು ಸ್ವಲ್ಪ ನುಚ್ಚಿನ ಥರ ಇರ್ಬೋದು. ಹಾಗಾಗಿಬಿಟ್ಟು ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಎಷ್ಟಿದೆ ನುಚ್ಚು ಅಂತಂದು ಹೇಳ್ಬಿಟ್ಟು. ಈಗ ನೋಡಿ ಎಲ್ಲ ಸಹ ಈ ರೀತಿಲಿ ಜರಡಿ ಆಡ್ಕೊಂಡ್ರು ಅಷ್ಟೇ ಒಂದು ಸ್ವಲ್ಪ ತರಿ ತರಿಯಾಗೇ ಇರುತ್ತೆ. ಇದನ್ನು ನಾವು ಮನೆಯಲ್ಲಿ ಪ್ರತಿನಿತ್ಯ ಯೂಸ್ ಮಾಡ್ಬೋದು. ತುಂಬಾ ಒಂದು ಬೆನಿಫಿಟ್ಸ್ ಇದೆ ಇದು, ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಇನ್ನು ನಾವು ಫೇಸ್ ಪ್ಯಾಕಾಗೂ ಸಹ ಯೂಸ್ ಮಾಡ್ಬೋದು. ಇದನ್ನು ವಾರಕ್ಕೆ ಒಂದು ಸಾರಿ ನಾವು ಒಂದು ಸ್ಪೂನಷ್ಟು ಈ ಪೌಡರನ್ನು ತೊಗೊಂಡು ಇದಕ್ಕೆ ನಾವು ಒಂದು ಸ್ವಲ್ಪನೇ ನಾವು ಈ ಒಂದು ಪೌಡರ್ಗೆ ನಾವು ಒಂದು ಸ್ವಲ್ಪನೇ ಅಲೋವೆರಾ ಜೆಲ್ಲು ಅಥವಾ ರೋಸ್ ವಾಟರು ಎರಡನ್ನೂ ಸಹ ಒಂದು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡ್ಬಿಟ್ಟು ನಾವು ಮಿಕ್ಸ್ ಮಾಡಿಕೊಂಡು ಫೇಸ್ಗೆಲ್ಲನೂ ಸಹ ಅಪ್ಲೈ ಮಾಡ್ಕೊಂಡು ಒಂದು 20 ನಿಮಿಷ ಬಿಟ್ಬಿಟ್ಟು ಮುಖವನ್ನು ತೊಳೆದ್ರೆ ಇದು ಒಂದು ರೀತಿಯಲ್ಲಿ ನಮಗೆ ಫೇಸ್ ಪ್ಯಾಕ್ ಆಗಿ ಯೂಸ್ ಆಗುತ್ತೆ. 2 ಇನ್ 1 ಪೌಡರ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಒಂದು ನೀವೇ ಹೇಳ್ತೀರಾ, ನೀವೇ ಕಮೆಂಟಲ್ಲಿ ಮಾಡಿ ಹೇಳ್ತೀರಾ ತುಂಬಾ ಚೆನ್ನಾಗಿದೆ ಈ ಒಂದು ಫೇಸ್ ಪ್ಯಾಕ್ ಪೌಡರ್ ಅಂತಂದು ಹೇಳ್ಬಿಟ್ಟು ತುಂಬ ಒಂದು ಯೂಸ್ ಆಗುತ್ತೆ ಸ್ನೇಹಿತರೆ. ನಾನು ಸಹ ತುಂಬ ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿಬಿಟ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಜರಡಿ ಎಲ್ಲ ಜರಡಿ ಆಡಿಸಿದ್ದಾದಮೇಲೆ ನೋಡಿ ಇಷ್ಟು ಒಂದು ಸ್ವಲ್ಪ ನಾವು ಮಿಕ್ಸಿ ಮಾಡೋದ್ರಿಂದ ಇಷ್ಟು ತರಿ ತರಿಯಾಗಿ ಬರುತ್ತೆ. ಮಿಕ್ಸಿ ಮಾಡಲಿಲ್ಲ ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಸೋದಾದರೆ ಮಿಷನ್ಗೆ ಕಳಿಸ್ಬೋದು. ನಾನು ಸ್ವಲ್ಪ ಪ್ರಮಾಣದಲ್ಲೇ ಸ್ವಲ್ಪನೇ ಮಾಡ್ಕೊಳ್ಳೋದ್ರಿಂದ ನಾನು ಮಿಕ್ಸಿಯನ್ನೇ ಮಾಡ್ಕೊಳ್ತೀನಿ. ನೋಡಿ ಇಲ್ಲ ಕೊನೆಯದಾಗಿ ಈ ರೀತಿ ಒಂದು ನಮ್ಮ ಒಂದು 2 ಇನ್ 1 ಪೌಡರು ರೆಡಿ ಆಯಿತು ಅಂತ. ಜಾಸ್ತಿ ಒಂದು ಸ್ವಲ್ಪ ಸ್ಮೆಲ್ಲು ಎಲ್ಲನೂ ಸಹ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಆಗಿದೆ. ನೀವು ಸಹ ಒಂದ್ಸರಿ ಮಾಡಿಕೊಂಡು ಯೂಸ್ ಮಾಡಿ ನೋಡಿ, ನೀವೇ ಕಮೆಂಟಲ್ಲಿ ಹೇಳ್ತೀರಾ.
ಸೋಪು ಬದಲಾಗಿ ಈ ಒಂದು ಪೌಡರನ್ನು ಪ್ರತಿನಿತ್ಯ ಯೂಸ್ ಮಾಡ್ತಾ ಬಂದರೆ ಪಿಂಪಲ್ಸ್ ಕಲೆಗಳು ಪಿಂಪಲ್ ಆಗೋದಿಲ್ಲ. ಆಮೇಲೆ ಇಷ್ಟು ಪ್ರತಿನಿತ್ಯ ತೊಗೊಂಡು ಸ್ವಲ್ಪ ನೀರನ್ನು ಸೇರಿಸಿ ಮುಖಕ್ಕೆಲ್ಲನೂ ಸಹ ಚೆನ್ನಾಗಿ ಅಪ್ಲೈನ ಮಾಡಿ ಸ್ಕ್ರಬ್ ಥರ ಮಾಡಿ ಒಂದು 2 ನಿಮಿಷ ಚೆನ್ನಾಗಿ ಮಸಾಜನ್ನು ಮಾಡಿ ಮುಖವನ್ನು ತಣ್ಣೀರಲ್ಲಿ ತೊಳ್ಕೊಬೋದು ಅಥವಾ ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳ್ಕೊಬೋದು. ಇಷ್ಟೇ ಸ್ನೇಹಿತರೆ, ತುಂಬ ಒಂದು ಶೈನಿಂಗ್ ಆಗುತ್ತೆ, ಬ್ರೈಟ್ ಆಗುತ್ತೆ ಮುಖ. ಆಮೇಲೆ ಸ್ಕಿನ್ ಅನ್ನುವಂಥದ್ದು ವೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಂಥದೇ ಕಲೆಗಳಿದ್ರೂ ಸಹ ಕಡಿಮೆ ಆಗುತ್ತೆ. ಒಂದ್ಸರಿ ಮಾಡಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ದಯವಿಟ್ಟು ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಈ ಒಂದು ಸ್ಕ್ರಬ್ಬರ್, ಈ ಒಂದು ಪೌಡರಿಂದ ಸ್ಕ್ರಬ್ ಮಾಡೋದ್ರಿಂದ ತುಂಬಾ ಒಂದು ಯೂಸ್ಫುಲ್ ಇದೆ. ಖಂಡಿತವಾಗಿಯೂ ನನಗೆ ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ಈ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ನೀವೇ ಹೇಳ್ತೀರಾ, ಸ್ವಲ್ಪ ಪ್ರಮಾಣದಲ್ಲಿ ನೀವೇ ಮಾಡಿಕೊಂಡು ಮನೆಯಲ್ಲಿ ಯೂಸ್ ಮಾಡಿ ನೋಡಿ, ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ ವಿಡಿಯೋ ನೋಡಿದ್ದಕ್ಕಾಗಿ.